ಆದಂಥ ಒಂದು ಖಾಸಗಿಯಾದ ಆದರೆ ಅಷ್ಟೇ ಆತ್ಮೀಯವಾದ ಕಾರ್ಯಕ್ರಮ. ನಿಮಗೆಲ್ಲ ಗೊತ್ತಿದೆ, ಈ ತುಂಬ ಜನ ಹಿರಿಯರಿದ್ದಾರೆ, ಯುವಕರು ಕೂಡ ಇದ್ದಾರೆ, ಹೊಸದಾಗಿ ರಂಗಭೂಮಿಗೆ ಬಂದಿರೋ ಮಕ್ಕಳಿದ್ದಾರೆ. ಅವರ ಪುಸ್ತಕ ಬಿಡುಗಡೆ ಸಮಾರಂಭದಲ್ಲಿ ನಮ್ಮ ಜಯಪ್ರಕಾಶ್ ಮಾವಿನಕೆರೆ ಅವರು ಹೇಳಿದ್ರು, ಮತ್ತೆ ಮತ್ತೆ ನಾವೆಲ್ಲ ಸೇರೋ ರೀತಿ ಏನಾದರೂ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ. ಅವ್ರ ಮಾತು ಕೂಡ ನಮಗೆ ಸ್ವಲ್ಪ ಇನ್ಸ್ಪೈರ್ ಆಗಿ ಮೊನ್ನೆ ಪ್ರತಿಭಾ ಅವರಿಗೆ ಇತ್ತಿದ್ದಂಗೆ ಸೋಮಣ್ಣ ಅವರು ಕನ್ಸಲ್ಲಿ ಬಂದ್ರಂತೆ. ಕನ್ಸಲ್ಲಿ ಬಂದು ಅವ್ರಿಗೆ ಕಾಣಿಸ್ಕೊಂಡಿದ್ದಾರೆ. ಅವಾಗ ಬೆಳಗ್ಗೆ ಎದ್ದು ನನಗೆ ಪ್ರತಿಭಾ ಹೇಳಿದ್ರು, ಇಲ್ಲ ಸೋಮಣ್ಣ ಅವರಿಗೆ ನಾವು ಮನೆಗೆ ಹೋಗಿ ಅವ್ರ ಬಗ್ಗೆ ಮಂಜಣ್ಣ ಅವ್ರು ಮಾತಾಡ್ತಾರೆ, ಆ ಥರ ಒಂದು ಕಾರ್ಯಕ್ರಮ ಮಾಡೋಣ ಅಂತ ಪ್ರತಿಭಾ ಒಂದು ತಲೆಯಲ್ಲಿ ಬಂತು. ಪ್ರತಿಭಾ ನನಗೆ ಹೇಳಿದ್ಲು, ತುಂಬಾ ಆತ್ಮೀಯತೆಯಿಂದ ತುಂಬಾ ಪ್ರೀತಿಯಿಂದ ಸಲ್ಲಿಸುವಂತ ಗೌರವ ಇದೆಯಲ್ಲ, ಅದು ತುಂಬಾ ಜನರನ್ನು ಸೇರಿಸಿ ದೊಡ್ಡ ದೊಡ್ಡ ಕಾರ್ಯಕ್ರಮ ಮಾಡಿ ಅದೇನೋ ಹಾರ ತುರಾಯಿಗಿಂತ ಇದು ತುಂಬಾ ಮಹತ್ವದ್ದು ಅಂತ ನಮ್ಗೆ ಅನ್ಸ್ತು. ಹಾಗಾಗಿ ಕೆಲವೇ ಜನರಿಗೆ ತಿಳಿಸಿದ್ವಿ. ಸಾಮಾಜಿಕ.
ಅವ್ರ ತಾಯಿ ಹಾಸಿದ್ರಂತೆ, ನಾವು ಕೇಳಿಲ್ಲ. ಆದರೆ ಭಾಳ ಅದ್ಭುತವಾಗಿ ಈ ಜಾನಪದ ಗೀತೆ, ಗರ್ತಿ ಹಾಡು, ಇಂಥ ಹಾಡನ್ನು ಅವ್ರ ತಾಯಿ ನಮ್ಮ ತಾಯಿ ಹೇಳ್ತಿದ್ದಂತೆ. ಹಾಗಾಗಿ ನಾಲ್ಕು ಜನರು ಸಮಾಜದಲ್ಲಿ ಅವರು ಒಟ್ಟಿಗೆ ಗುರುತಿಸ್ಕೊಳ್ತಾ ಇದ್ದಾರೆ. ಅದನ್ನು ನಾನು ಮೊದಲನೇದಾಗಿ ಮಹತ್ವ ಇದೆ. ಈ ಜಾಗಕ್ಕೆ ಹೊಳೆಬಾಗಿಲು ಕೇರಿ ಅಂತ ಕರೀತಾ ಇದ್ರು. ಭಾಳ ಹಿಂದೆ ಹೊಳೆಬಾಗಿಲು ಕೇರಿ ಅಂತ ಕರೀತಾ ಇದ್ರು. ಈ ಬೇರೆ ಆಮೇಲೆ ರಾಜ ಮಹಾರಾಜರುಗಳ ಹೆಸರುಗಳು ಬಂದಿರೋದು ಕುಂಬಾರಕೇರಿ, ಕುರುಬರು, ಈ ಥರ ಇತ್ತು.
ಆಮೇಲೆ ಕುರುಬರಕೇರಿ, ಕುರುಬರಕೇರಿ ಆಯ್ತು. ಕುರುಬರು.
ಹೊಳೆಬಾಗಿಲು ಕೇರಿ ಅಂದರು ಜನಜನಿತ ಆಗಿತ್ತು. ಈ ಜಾಗದಲ್ಲಿ ಸೋಮಣ್ಣವರು ಮನೆಯಲ್ಲಿತ್ತು. ಆಗ ಇದನ್ನ ನನಗಿಂತ ತುಂಬ ಚೆನ್ನಾಗಿ ಕೆ. ರಾಮದಾಸ್ ಬಾಲ್ಯ ಅನ್ನೋ ಪುಸ್ತಕದಲ್ಲಿ ಬರೆದಿದ್ದಾರೆ. ಒಂದ್ಸರಿ ಓದಿದ್ರೆ ಅದ್ರ ಮಹತ್ವ ಅರ್ಥ ಆಗತ್ತೆ. ಅಲ್ಲಿ ಒಂದು ಅಧ್ಯಯನ ಸೋಮಣ್ಣನ ಮಲ್ಲಿಗೆಯ ಮನೆ ಅಂತ ಹೆಸರಿಡ್ತಾರೆ. ಅಂದರೆ ಇಲ್ಲಿ ಅವ್ರ ಮನೆ ಬಾಗಿಲಲ್ಲಿ ಮರ ಇತ್ತಂತೆ, ಮಲ್ಲಿಗೆ ಮರ, ಹಿತ್ತಲಲ್ಲಿ ಎರಡು ಮರ ಇತ್ತಂತೆ.
ಮಲ್ಲಿಗೆ.
ಈ ಭಾಗದಲ್ಲಿ ಆ ಸಂದರ್ಭದಲ್ಲಿ ಕೆ. ರಾಮದಾಸು ಮತ್ತು ವಿಲಿಯಂರವರು ಇಲ್ಲಿರೋ ಸುಮಾರು ಜನರ ಹೆಸರನ್ನ ಹೇಳ್ತಾರೆ. ಮತ್ತು ಪ್ರಭಾಕರು, ಬಾಲಾಜಿ, ಇಂಥ ಹೆಸರುಗಳನ್ನ ನೆನಪು ಮಾಡಿಕೊಂಡು ಕೆ. ರಾಮದಾಸ್ರವರು ವಿಲಿಯಂರವರಿಗೆ ಪತ್ರ ಬರೀತಾರೆ ಅಂತ. ಅವರೆಲ್ಲ ಹುಡುಗಾಟದ ವಯಸ್ಸು, ಸುಮಾರು ಹೆಚ್ಚು ಕಡಿಮೆ 1955-60ನೇ ಇಸ್ವಿಯ ಆಸುಪಾಸಿನ ವಿಷಯ ಇದು. ಸೋಮಣ್ಣನವರ ಮಲ್ಲಿಗೆ ಹೂವನ್ನೆಲ್ಲ ಕೊಯ್ಲಿಕ್ಕೆ ಇಲ್ಲಿನ ಮಕ್ಕಳೆಲ್ಲ ಸೇರ್ಕೊಬಿಡ್ತಿದ್ರಂತೆ. ಮಕ್ಕಳೆಲ್ಲ ಸೇರ್ಕೊಂಡು ರಾಶಿ ಹಾಕೊಡ್ತಿದ್ರಂತೆ. ಅಷ್ಟ್ರ ಮೇಲೆ ಇಲ್ಲಿನ ಆ ಪಟ್ಟಿ ನೋಡಿ, ಆ ಹೆಸರುಗಳೇ ತುಂಬಾ ಚೆನ್ನಾಗಿದೆ. ಜೋಸೆಫು, ಪ್ರಭಾಕರು, ಬಾಲಾಜಿ, ಕಲಂದರ್ರು, ಗಂಠಾಲ, ಈ ಹೆಸರುಗಳು ನೋಡ್ತಿದ್ದಂಗೆ ಎಂಥ ಸಾಮರಸ್ಯ ಇತ್ತು ಅನ್ನೋದು ಇಲ್ಲಿ ಗೊತ್ತಾಗ್ಬಿಡತ್ತೆ. ಮತ್ತೆ ಇಲ್ಲೊಂದು ರೂಪಕ ಕೂಡ ಸಿದ್ಧ ಆಗತ್ತೆ. ಏನು ಇವರೆಲ್ಲ ಸೇರ್ಕೊಳ್ತಾರೆ.
ಸೇರಿಕೊಂಡು ಮಲ್ಲಿಗೆ ಮಾಲೆ ಕಟ್ಟೋದು, ಮಲ್ಲಿಗೆ ಮಾಲೆ ಎಲ್ಲರೂ ಕಟ್ತಿದ್ರು, ಹಿಡ್ಕೊಂಡು ಮಾರಾಟ ಮಾಡ್ತಿದ್ರಂತೆ ಸೋಮಣ್ಣ. ಇದು ಕೆ ರಾಮದಾಸ್ರವರು ಅವರ ಇದರಲ್ಲಿ ಬರೀತಾ ಇರೋದು. ಕಳೆದ ಜಾಗದಲ್ಲಿ ಸಮಾಜಕ್ಕೆ ಒಂದು ಸಂದೇಶ ಕೊಡುವಂಥ ಜಾಗದಲ್ಲಿ ನಾವೆಲ್ಲ ಸೇರಿದ್ದೇವೆ. ನಲ್ಲೇ ಕೆ ರಾಮದಾಸ್ ಅವರು ಸಾಕಷ್ಟು ಹೋರಾಟಗಳನ್ನು ಮಾಡ್ತಾರೆ. ಅವರ 5ನೇ ಇಸುವಿಯ ಸುಮಾರು ಜನವರಿ ತಿಂಗಳ ಟೈಮು, ಚಳಿಗಾಲ. ಆಗ ಯುವಜನ ಮೇಳಗಳು ಶುರುವಾಗಿ ಒಂದು 2-3 ಯೋಜನೆಗಳ ಮೇಳಗಳಾಗಿತ್ತು. ನಾವೆಲ್ಲ ಹೋಗಿ ಭಾಗವಹಿಸಿದ್ವಿ. ಹೌದೋ ಅಲ್ಲ ಅನ್ನೋ ಬಹುಮಾನಗಳು ಕೂಡ ಬಂದಿತ್ತು. ಆ ಯುವಜನ ಮೇಳಗಳ ಆದ ಸಂದರ್ಭದಲ್ಲಿ ನಾವು ಮುಂದಿನ ಯೋಜನೆ ಮಾರನೇ ದಿನ ವರದಾಮೂಲದಲ್ಲಿ ತಾಲೂಕ್ ಲೆವೆಲ್ ಯುವಜನ ಮೇಳ ಇತ್ತು. ನಾವು ಪ್ರಾಕ್ಟೀಸಿಗೆ ಏನಾದ್ರು ಮಾಡೋ ಒಂದು ಭಜನೆ ಕಲಿಬೇಕು ಅಂತ ಹೇಳಿ ನಾವೆಲ್ಲ ಹೋಗಿ ನಾವು ಸೇರ್ಕೊಳ್ತಿದ್ದಿದ್ದಲ್ಲಿ ಗಾಂಧಿನಗರ ಯುವಜನ ಸಂಘದವರು. ಚನ್ನಪ್ಪ ಚನ್ನಗೌಡ ಕುಂಬರ ಮಾಡಿದ ಕೊಡನವ್ವ ಈ ದಾಟಿಯಲ್ಲಿ ಅವ್ವ ಆಗುತ್ತೆವ್ವ ನಿನ್ನ ನೋಡಲು ಬಂದೇವ, ನಿನ್ನ ನೋಡಲು ಬಂದೇವ ಈ ಹಾಡು ಹೇಳ್ಕೊಡ್ತಾರೆ. ಸೀದಾ ಹೋದ್ವಿ ವರದಾಮೂಲದ ಶಂಕರ ಭಟ್ರ ಮನೆಗೆ ಹೋಗಿ ತಾಮ್ರದ ಕೊಡ ಕೊಡಿರೆ ಕೂತಿ ನಾನೇ ಡ್ಯಾನ್ಸ್ ಮಾಡಿದ್ದು. ಅದು ಅದರ ಮಾಡಿದ್ವಿ. ಅಲ್ಲಿ ತನಕ ಈ ಜಾನಪದ ಮೇಳಗಳಲ್ಲಿ ಜಾನಪದ ನೃತ್ಯ ಅಂದ್ರೆ ಮೀನುಗಾರರು ಮೀನು ಹಿಡಿಯೋದು, ಬೇಡದ ಲಕ್ಷಣಗಳೇನು ಕಾಣಲ್ಲ, ಆದ್ರೆ ಒರಿಜಿನಾಲಿಟಿ ಅನ್ನೋದು ಮುಖ್ಯವಾಗಿ ಕಾಣಿಸ್ತಾ ಇದೆ. ಆದ್ರಿಂದ ಈ ನಾಟಕ ಈ ನೃತ್ಯಕ್ಕೆ ಬಹುಮಾನ ಕೊಟ್ಟಿದ್ದೇವೆ ಅಂತ ಇದ್ವಿ. ಈ ಕಡೆ ಎಲ್ಲ ಎಲ್ಲಮ್ಮನ ಕುಣಿತಗಳನ್ನ ಜೋಗತಿ ಕುಣಿತ ಮಾಡಿದ್ವಿ. ಅಂದ್ರೆ ಅದಕ್ಕೆ ಮೂಲ ರೂಬಾರಿ ಮತ್ತೆ ಆ ಸಂದರ್ಭದಲ್ಲಿ ಆ ಕ್ಷಣದಲ್ಲಿ ಸಿದ್ಧ ಮಾಡಿಕೊಟ್ಟವರು ಸೋಮಣ್ಣ.
ಶ್ರೀ ಮಾರಿಕಾಂಬ ರಸ್ತೆಯ ವಾಸಿಯಾಗಿರುವ ತಾವು ದುರ್ಗಪ್ಪ ಮತ್ತು ಹುಚ್ಚಪ್ಪನವರ ಎರಡನೇ ಪುತ್ರರಾಗಿ ಹುಚ್ಚಮ್ಮನವರ ಎರಡನೇ ಪುತ್ರರಾಗಿ 13/7/1940ರಲ್ಲಿ ಜನಿಸಿರುತ್ತೀರಿ. ಸಾಗರದ ಪ್ರತಿಷ್ಠಿತ ವಿದ್ಯಾಸಂಸ್ಥೆಯಾಗಿರುವ ಶ್ರೀ ಎಚ್ ಶಿವಲಿಂಗಪ್ಪ ಪ್ರೌಢಶಾಲೆಯಲ್ಲಿ 4ನೇ ದರ್ಜೆ ನೌಕರರಾಗಿ 31 ವರ್ಷಗಳ ಕಾಲ ಸೇವೆ ಸಲ್ಲಿಸಿ ನಿವೃತ್ತಿಯಾಗಿರುವ ನೀವು ಇದುವರೆಗೂ ಸಕ್ರಿಯವಾಗಿ ರಂಗಭೂಮಿಯಲ್ಲಿ ತೊಡಗಿಸಿಕೊಂಡಿದ್ದೀರಿ. ಜೋಗತಿ ನೃತ್ಯವನ್ನು ರಾಷ್ಟ್ರಾದ್ಯಂತ ಅನೇಕ ಕಡೆ ಕೊಂಡೊಯ್ದು ಜನಪ್ರಿಯರಾಗಿದ್ದೀರಿ. ರಾಷ್ಟ್ರದ ಇಸ್ಸಾರ್, ರಾಜಸ್ಥಾನ, ಜೈಪುರ, ಅಹಮದಾಬಾದ್, ಮೌಂಟ್ ಅಬು ಮೊದಲಾದ ಕಡೆ ನೀವು ಕಲಾಸುದೆಯನ್ನು ಕೊಂಡೊಯ್ದಿದ್ದೀರಿ. ಈ ಮೂಲಕ ಅನೇಕ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದ ಬಹುಮಾನಗಳು ನಿಮ್ಮ ಮುಡಿಗೇರಿವೆ. ನಿಮ್ಮ ಈ ಸಾಧನೆಗೆ ಸಾಹಿತ್ಯ ಪರಿಷತ್ತಿನ ಸಾಗರ ತಾಲೂಕು ಘಟಕ, ಸಾಗರ ತಾಲೂಕು ಆಟೋ ಚಾಲಕ ಮಾಲೀಕರ ಸಂಘ ಸೇರಿದಂತೆ ಹಲವು ಸಂಘದವರು ಸನ್ಮಾನಿಸಿದ್ದಾರೆ. ಬಾಲ್ಯದ ಪ್ರಾಥಮಿಕ ಶಿಕ್ಷಣದ ಹೊತ್ತಿನಲ್ಲೇ ಚಾಮರಾಜಪೇಟೆ ಶಾಲೆಯ ಶಿಕ್ಷಕ ಮರಿಯಪ್ಪನವರ ಪ್ರೋತ್ಸಾಹದಿಂದ ಸಾಂಸ್ಕೃತಿಕ ಚಟುವಟಿಕೆಯಲ್ಲಿ ತೊಡಗಿ
ಸಾಂಸ್ಕೃತಿಕವಾಗಿ ಶ್ರೀಮಂತವಾಗಿರುವ ಊರು. ಈ ನೆಲದ ಶ್ರೀಮಂತಿಕೆಯನ್ನು ಹೆಚ್ಚಿಸುವಲ್ಲಿ ನಿಮ್ಮ ಪಾತ್ರವು.
ನೋಡಿ.
64, 65 ಅಂತ ಕಾಣುತ್ತೆ. ಜೂನಿಯರ್ ಕಾಲೇಜ್ನಲ್ಲಿ LB college ವತಿಯಿಂದ ಒಂದು ನಾಟಕ ಮಾಡಿದ್ವಿ. ಕೈಲಾಸಂ ಅವರ ಹೋಮ್ ರೂಲ್ ನನಗಿನ್ನೂ ನೆನಪಿದೆ. ಆಗಲೇ GK Govindarao ಇದ್ದರು, ಮಾಸೂರಿದ್ದರು, ಉದಯ ಕಲಾವಿದ್ರ ಸಂಪರ್ಕ ಇತ್ತು, ಸೋಮಣ್ಣಗೂ ಸಂಪರ್ಕ ಇತ್ತು. ಆಗಲೇ ಹೋಮ್ ರೂಲ್ ನಾಟಕಕ್ಕೆ ನಮಗೆಲ್ಲ ಬಣ್ಣ ಹಚ್ಚಿದವರು ಅವರು. ಆಮೇಲೆ 67, 68ರಲ್ಲಿ LB ಕಾಲೇಜಿನಲ್ಲಿ ದೊಡ್ಡ ಮಟ್ಟದ ಒಂದು ನಾಟಕ ಆಯಿತು, ಶ್ರೀರಂಗರ ಪ್ರಪಂಚ ಪಾಣಿಪತ್. ಅದು ಬಹಳ ಮೇಕಪ್ಪಿನ ನಾಟಕ. ನಾವೆಲ್ಲ ಪಾತ್ರ ಮಾಡಿದವರು, ನಮಗೆ ಬೇರೆ ಬೇರೆ ವೇಷ ಆಯಿತು. ಧಾರವಾಡದಿಂದ ಮಹಾಲಯ ಅಂತ ಒಬ್ಬರು ಬಹಳ ಫೇಮಸ್ ಮೇಕಪ್ ಮಾಡಿದವರು ಬಂದಿದ್ದರು. ಅವ್ರ ಜೊತೆಗೆ ಸಹಾಯಕರಾಗಿ ಸೋಮಣ್ಣ ಬಂದಿದ್ದರು. ನಮಗೆಲ್ಲ ಸೋಮಣ್ಣ, ನಮಗೆ ಬ್ರಾಹ್ಮಣರ ವೇಷ, ಕೂದಲನ್ನು ಅಥವಾ ಬಟ್ಟೆಯಲ್ಲಿ ಮುಚ್ಚಿ ಮೇಲಿಂದ ಬಣ್ಣ ಹಚ್ಚಿ ನಮ್ಮ ಗುರುತನ್ನೇ ಸಿಗಲಿಲ್ಲ. ಆ ತರಹದ ವೇಷವನ್ನು ಸೋಮಣ್ಣ ಮಾಡಿದ್ದ ನನಗಿನ್ನೂ ನೆನಪಿದೆ ಆಗಿನ ದಿನಗಳು. ಆಮೇಲೆ ಉದಯ ಕಲಾವಿದರು ಮತ್ತು ಸೋಮಣ್ಣ ನಾವು ಒಂದು ರೀತಿ ಸಪ್ರೇಟ್ ಮಾಡಲಿಕ್ಕೆ ಸಾಧ್ಯವಾಗದ ನಂಟು ಬೆಳೆದು ಬಂತು. ಆಮೇಲೆ ಬೇರೆ ಬೇರೆ ನಾಟಕದಲ್ಲಿ ಬೇರೆ ಬೇರೆ ಸಂಘ ಸಂಸ್ಥೆಗಳೊಟ್ಟಿಗೆ ಅವರ ಒಡನಾಟ ಬೆಳೆಯಿತು. ಬದುಕಿದ್ದಾರೆ, ಚೆನ್ನಾಗಿದ್ದಾರೆ. ದೇವರವರಿಗೆ ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ. ನಮ್ಮೆಲ್ಲರ ಶುಭ ಹಾರೈಕೆ ನಿಮ್ಮೊಟ್ಟಿಗಿದೆ ಸೋಮಣ್ಣ. ಒಳ್ಳೆಯದಾಗಲಿ. ನಮಸ್ಕಾರ.
ಇಸುವಿನಲ್ಲಿ ಮೈಸೂರಿಂದ ಇಲ್ಲಿಗೆ ಬಂದವನು. ಆಗ್ಲಿಂದಲೂ ಸೋಮಣ್ಣವರ ಪರಿಚಯ ಇದೆ. ಎಲ್ಲದಕ್ಕಿಂತ ನನಗೆ ಅವ್ರು ತುಂಬ ಇಷ್ಟ ಆಗೋದೇನು ಅಂದರೆ, ನಮಗೆ ಹಾಗೂ ನಮ್ಮ ಮಕ್ಕಳಿಗೆ ಅನೇಕ ಖುಷಿಯ ಗಳಿಗೆಗಳನ್ನು ಕೊಟ್ಟಿದ್ದೆ. ಮಕ್ಕಳ ನಾಟಕದಲ್ಲಿ ನನ್ನ ಮಗ, ಮಗಳು, ನಮ್ಮ ಬೀದಿ ಮಕ್ಕಳು, ಇವರುಗಳೆಲ್ಲರಿಗೂ ಮೇಕಪ್ ಮಾಡಿ ಪ್ರತಿಭಾ ಕಾರಂಜಿ, ಅದು ಇದು ಸ್ಕೂಲಿನ ಕಾರ್ಯಕ್ರಮಗಳು, ದೊಡ್ಡವರ ನಾಟಕಗಳು, ಇದು ಎಲ್ಲದರಲ್ಲೂ ನಮಗೆ ನಮ್ಮ ಜೊತೆಯಲ್ಲಿದ್ದಂಥವ್ರು. ಇಲ್ಲಿ ಆ ಥರ ಯಾರು ಮೇಕಪ್ನಲ್ಲೇ ಎಕ್ಸ್ಪರ್ಟೀಸ್ ಹೊಂದಿದಂಥ ಜನಗಳು ಇರಲಿಲ್ಲ. ಯಾವುದೇ ಅದಕ್ಕೋಸ್ಕರ ತರಬೇತಿಗಳ ಜಾಗನೂ ಇರಲಿಲ್ಲ. ಅಂಥ ಸಂದರ್ಭದಲ್ಲಿ ಮೇಕಪ್ ಕಲೆಯನ್ನು ಕೈಗೂಡಿಸ್ಕೊಂಡು, ಸಾಮಾನ್ಯವಾಗಿ ನಟರು ಸ್ಟೇಜ್ ಮೇಲೆ ಮಿಂಚ್ಬಿಡ್ತಾರೆ, ಆದರೆ ಮೇಕಪ್ ಮಾಡಿದವರು, ಸಂಗೀತ ಕೊಟ್ಟವರು, ಸ್ಟೇಜ್ ಡಿಸೈನ್ ಮಾಡಿದವರು, ಬೆಳಕು ಕೊಟ್ಟವರು, ಇವರುಗಳೆಲ್ಲರೂ ಮುಂದೆ ಕಾಣಿಸಲ್ಲ. ಇವಾಗ ಒಂದು ಹೊಸ ಪರಂಪರೆ ಬಂದು ಎಲ್ಲರೂ ಬರ್ತಾರೆ ಸ್ಟೇಜ್ ಮೇಲೆ. ಆವಾಗ ಬರ್ತಿರ್ಲಿಲ್ಲ, ಯಾರು ಮಾಡಿದ್ದು ಏನಾಗಿದ್ದು ಅಂತ ಗೊತ್ತಾಗ್ತಿರ್ಲಿಲ್ಲ. ಮತ್ತು ಈ ಜಾಗ ಇದೆಯಲ್ಲ ನಮಗೆ, ಈ ಜಾಗ ಬಹಳ ಹಳೆಯ ಜಾಗ ಇದು. ಬಹಳ ಹಳೆಯ ಜಾಗ ಅಂದರೆ ಕನಿಷ್ಠ ಪಕ್ಷ ವರ್ಷಕ್ಕೆ ಒಂದು ಸರ್ತಿನಾದ್ರೂ ಕ್ರಿಸ್ಮಸ್ ಹಬ್ಬದ ಊಟಕ್ಕೆ ಇಲ್ಲಿ ವಿಲಿಯಂ ಮನೆಗೆ ಬರ್ತಾ ಇದ್ವಿ ನಾವು. ಕ್ರಿಸ್ಮಸ್ ಈವ್ ಇಲ್ಲಿ ನಡೆಸ್ತಾ ಇದ್ವಿ, ಬರ್ತಾ ಇದ್ವಿ ನಾವು. ಕೂಡ ಇದ್ದಂಥವ್ರು ರಾಮದಾಸ್ ನನಗೆ ಮೈಸೂರಲ್ಲಿ ಪರಿಚಿತರು. ರಾಮದಾಸ್, ಶ್ರೀರಾಮ್ ಅಂತ, ಪೂರ್ಣಚಂದ್ರ ತೇಜಸ್ವಿ, ಇವರುಗಳದ್ದು ಒಂದು ಗುಂಪಿತ್ತು. ಇದ್ರ ಜೊತೆಯಲ್ಲಿ ಕಡಿದಾಳ್ ಶಾಮಣ್ಣವರ ತಮ್ಮ ಕಡಿದಾಳ್ ದಯಾನಂದ ಅಂತಿದ್ರು. ಅವರು ಎಲ್ಲರೂ ಮೈಸೂರಲ್ಲಿ ನಾನಿದ್ದ ಬೀದಿನಲ್ಲೇ ಇವರುಗಳೆಲ್ಲರೂ ಇರ್ತಾಯಿದ್ರು.
ಆಸೆ ಇಲ್ಲದೆ ಹಳ್ಳಿ ಪ್ರದೇಶಗಳಲ್ಲಿ ಅಲ್ಲಿ ಇಲ್ಲಿ ಎಲ್ಲಿ ಬೇಕಾದರೂ ತಾಲೂಕಿನ ಹೊರತುಪಡಿಸಿ ಎಲ್ಲೆಲ್ಲೋ ಹೋಗಿ ಸಾವಿರಾರು ಸಂದರ್ಭಗಳಲ್ಲಿ ಮೇಕಪ್ ಮಾಡಿರ್ಬೋದು. ಅದು ಮಾರ್ಕೆಟಿಂಗ್. ಮಲ್ಕೆ ಸ್ವಾಮಿ, ಹೌದೌದು, ಕರೆಕ್ಟ್, ಇದು ಕರೆಕ್ಟ್, ನಂಗೆ ಹೆಸರು ಮರ್ತ್ಬಿಟ್ಟೆ, ಮಲ್ಕೆ ಸ್ವಾಮಿ.
ಮಲಕಯ್ಯ ಸ್ವಾಮಿಯಿಂದ ಎಲ್ಲ ತಗೊಂಡ್ಬರ್ತಾರೆ. ನಾನು ಹೇಳಲಿಕ್ಕೆ ಮರ್ತೆ.
ಅಂದರೆ ಅದು ಮಾರ್ಕೆಟಿಂಗ್ ಇಲ್ದೇನೆ ಯಾವುದು ಪ್ರಶಸ್ತಿ ಬರಲ್ವಾ ಅಂತ ಅನುಮಾನ ಬಂದ್ಬಿಟ್ಟಿದೆ ನನಗೆ. ಇಂಥವ್ರನ್ನ ಮೌನವಾಗಿ ತನ್ನಟ್ಟಿಗೆ ತಾನೇ ಕೆಲಸ ಮಾಡ್ತಿರೋರ್ನ ಯಾಕೆ ಗುರ್ತಿಸೋದಿಲ್ಲ ಸರ್ಕಾರಗಳಾಗಲಿ ಅಕಾಡೆಮಿಗಳಾಗಲಿ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಏನೋ ಒಂದು ಸಲ ಎರಡು ಸಲ ರಂಗದ ಮೇಲೆ ಹತ್ತಿ ಹಿಡಿದ ಕೂಡಲೇ ರಂಗ ನಾಟಕ ಪ್ರಶಸ್ತಿಗಳನ್ನು ಅವ್ರಿಗೆ ಕೊಡೋಕೆ ಚಾನ್ಸಸ್ ಇರ್ತದೆ. ಆದರೆ ಇವ್ರು ಪಾಪ ಏನು ಇಲ್ಲದೆ ಅವ್ರು ತಮ್ಮ ಜೀವನ ನಿರ್ವಹಣೆನೂ ಬೇರೆ ರೀತಿಯಲ್ಲಿ ಮಾಡ್ಕೊಳ್ತಾ ಈ ರೀತಿಯಲ್ಲಿ ಬೇರೆ ಬೇರೆಯ ಕಲಾವಿದರಿಗೆ ಬಣ್ಣ ಹಚ್ಚೋದಿದೆಯಲ್ಲ, ಅದು ದೊಡ್ಡ ಕೆಲಸ ಅದು. ಯಾಕಂದರೆ ಬಹುಶಃ ನನಗೆ ಗೊತ್ತಿದ್ದಂಗೆ ಆ ದಿನಗಳಲ್ಲಿ ಬೇರೆ ಯಾರೂ ಇರಲಿಲ್ಲ ಇಲ್ಲಿ. ಮಾತೆತ್ತಿದ್ರೆ ಸೋಮಣ್ಣ, ನಂಗೆ ಸೋಮಣ್ಣ ಆ್ಯಕ್ಚುಲಿ ಗೊತ್ತಿರೋದೇ ಅವರ ಮೇಕಪ್ ಕಲಾವಿದರು ಅನ್ನೋ ರೀತಿಯಲ್ಲಿ. ಬೇರೆ ನಾನು ಆ ನಂತರದ ಪರಿಚಯ ಹೊರತು ಮೊದಲ ಪರಿಚಯ ಆದ್ದು ಆ ಥರ ನನಗೆ. ಬಹುಶಃ ಅವರಿಗೆ ಆ ಮೇಕಪ್ ಬಂದಿರೋದು ಇಲ್ಲಿಯ ವಾತಾವರಣ ಕಾರಣ ಇರ್ಬೋದು. ರಂಗಭೂಮಿಯ ದೊಡ್ಡ ಚಟುವಟಿಕೆಗಳು ಇಂದೆಲ್ಲ ತುಂಬ ನಡೀತಿತ್ತು, ತಿಂಗಳುಗಟ್ಟಲೆ ನಾಟಕ ನಡೀತಿತ್ತು. ಈಗ ಅದೆಲ್ಲ ನೋಡ್ತಾ ನೋಡ್ತಾ ಅವರಿಗೆಲ್ಲ ಬಂದಿರ್ಬೋದು, ನಂಗೆ ಗೊತ್ತಿಲ್ಲ, ಅವ್ರಿಗೆ ಅದೆಲ್ಲ ಬಂದಿರ್ಬೋದು. ಅದನ್ನು ಉಪಯೋಗಿಸ್ಕೊಂಡು ಯಾವುದೇ ಹಣದ ತೀರಾ ಆಸೆ ಬಿಡದೆ ಕೆಲಸ ಮಾಡಿದಾರಲ್ಲ, ಅದಕ್ಕೆ ಯಾಕೆ ನಾವು ಸಾರ್ವಜನಿಕವಾಗಿ ಗುರುತಿಸಲಿಲ್ಲ ಅನ್ನೋದು ನನಗೆ ಗೊತ್ತಿಲ್ಲ. ರಾಜ್ಯ ಸರ್ಕಾರ ಆಗಲಿ ಅಕಾಡೆಮಿಗಳಾಗಲಿ ಖಂಡಿತವಾಗೂ ಇನ್ನಾದರೂ ಅವರಿಗೆ 84 ವರ್ಷ ಆದರೆ ಏನು ಕೊಡಬಾರ್ದು ಅಂತೇನಿಲ್ಲ, ಈಗಲಾದರೂ ಅಂಥದ್ದನ್ನು ಯೋಚನೆ ಮಾಡ್ಬೋದು ಅಂತ ನನಗೆ ಅನಿಸುತ್ತೆ. ನಾನು ಈ ಸಂದರ್ಭದಲ್ಲಿ ಅವ್ರಿಗೊಂದು ಅಭಿನಂದನೆ ಈ ರೀತಿಯಲ್ಲಿ ಹೇಳ್ತಾ ಇದ್ದೆ.
ಕೇರಿ ಎಲ್ಲರಿಗೂ ಮಾತಾಡ್ಸ್ಕೊಂಡು ಬರುವಂಥ ಒಂದು ಸಂಪ್ರದಾಯ ರಾಮದಾಸ್ ಅವರಲ್ಲಿತ್ತು. ಆಮೇಲೆ ವಿಲಿಯಮ್ ಆ ಕಡೆ ಕೇರಿ ಹೋಗ್ಬಿಟ್ರು. ಆಮೇಲೆ ಮಾತ್ರ ನಾವೇನೋ ಸ್ವಲ್ಪ ನಮ್ಮನೆ ಹುಡುಗರು ಏನಾದ್ರು ಸ್ವಲ್ಪ ರೋಡಿ ಗಿಡಿ ಬಂದರೆ ಅವ್ರು ಗದರಿಸೋದು ಇದೆ, ಜೋರು ಮಾಡೋದಿದೆ, ಮನೆಗೆ ಬಂದು ಕಂಪ್ಲೇಂಟ್ ಮಾಡೋದು ಇದೆ. ಅಲ್ಲಿ ಬಂದು ಒಂದು ಪೇಪರ್ ಸಿಕ್ಕಿದರೆ ಅದಕ್ಕೆ ಪೇಪರಲ್ಲೇ ಆಕಾರವನ್ನು ಮಾಡಿ ಆ ಹುಡುಗರಿಗೆ ಕೊಟ್ಟು ಮತ್ತು ಅವರಿಗೆ ಸಮಾಧಾನ ಮಾಡಿ, ಈಗಲೂ ಮೊನ್ನೆನೂ ಬಂದಿದ್ರು ಅಂತ ನಮ್ಮ ಮನೆಯವ್ರು, ನಾನು ಇರಲಿಲ್ಲ ಮನೆಯಲ್ಲಿ, ಮೊನ್ನೆನೂ ಬಂದು ಆ ಪೇಪರ್ ಕುತ್ಕೊಂಡು ಅದರಿಂದ ಏನೇ ಸಿಕ್ಕಲಿ ಅದಕ್ಕೊಂದು ಆಕಾರ ಕೊಟ್ಟು ಆ ಹುಡುಗರಿಗೆ ಖುಷಿ ಮಾಡಿ ಹೋಗುವಂಥದ್ದು ಅವ್ರ ಸೋಮಣ್ಣವ್ರ ಕಲೆ. ಹಾಗೆ ಯಾವುದೇ ನಾಟಕ ಇರಲಿ, ಸ್ಕೂಲ್ ಡೇ ಇರಲಿ, ಸಾಗರದ ಇಲ್ಲಿ ಒಂದಿಷ್ಟು ಜನ ಹುಡುಗರು ಬರ್ತಾರೆ. ಅವ್ರಿಗೆ ಯಾವ ಥರ ರೀತಿಯಲ್ಲಿ ಮೇಕಪ್ ಮಾಡಬೇಕು ಅಂತೇಳಿ ಇವರೇ ಗುರುತಿಸೋದು. ಅವ್ರು ಬರೆದು ಪೋಷಕರು ಯಾರು ಬಂದು ಸೋಮಣ್ಣ ಮಗನಿಗೆ ಹಿಂಗೆ ಹೇಳ್ಯಾರ, ಅದಕ್ಕೆ ತಕ್ಕಂತೆ ವೇಷಧಾರಿ ಭೂಷಣ ಎಲ್ಲ ಮಾಡೋದು ಸೋಮಣ್ಣ. ಆಯಿತಾ? ನಮ್ಮನೇಲಿ ಏನಾದ್ರು ಹುಡುಗರು ಏನಾದ್ರು ಇದಾದರೂ ಕೂಡ ಇಲ್ಲಿ ಬಂದು ಏನು ಮಾಡೋದು ಅಂತ ಹಾಗೆ ಅಂತ ಒಂದು ಕಲೆ ಇಟ್ಕೊಂಡವರು. ಕೆಲವರು ಮಾತಾಡಿದಾಗ ವಾಮನರಾಯರು ಮಾತಾಡೋದು, ಈಗ ಏನೇ ಇದಾದರೂ ಕೂಡ ಸ್ಟೇಜ್ ಮೇಲೆ ಬಂದು ನಾವು ಬಣ್ಣ ಕಲಾವಿದರು, ಆ ಕಲಾವಿದರು, ಈ ಕಲಾವಿದರು ಅಂತ ಹೇಳಿ ಹೇಳುವಂಥದ್ದು ಈ ದಿನಮಾನಗಳಲ್ಲಿ. ಆ ದಿನಮಾನಗಳಲ್ಲಿ ಪ್ರಚಾರ ಇರಲಿಲ್ಲ, ಮೊಬೈಲ್ ಇರಲಿಲ್ಲ, ಮತ್ತು ಏನೇನೂ ಇರಲಿಲ್ಲ. ಅಂಥ ಸಂದರ್ಭದಲ್ಲಿ ಆ ಕಲೆಯನ್ನು ರೂಢಿಸ್ಕೊಂಡು ಈಗ ಭಾಳ ವರ್ಷ ಆಯ್ತು ಇಲ್ಲಿ ಭಜನೆ ಆದ ತಕ್ಷಣ ಅಲ್ಲಿ ಭಜನೆ ಇದನ್ನು ನಮ್ಮ ಮನೆಗೆ ಕೇಳ್ತಾ ಇರ್ತಿತ್ತು ಸೋಮಣ್ಣನ ವಾಯ್ಸು. ಈಗ ಭಜನೆ ಇದನ್ನು ಬಿಟ್ಬಿಟ್ರು. ಈಗ ಅಲ್ಲಿ ಇದು ತಂಟೆ ತಕರಾರು ಮತ್ತೊಂದು ಮಗದೊಂದು ಯಾವುದಿಲ್ಲ, ಏನಿಲ್ಲ, ಎಲ್ಲರೂ ಎಲ್ಲೆಲ್ಲೋ.